ಒಂದೇ ದಿನದಲ್ಲಿ ನಾಲ್ಕು ಬೃಹತ್ ಗಾತ್ರದ ಹಾವುಗಳನ್ನು ಹಿಡಿದು ರಕ್ಷಣೆ ಮಾಡಿದ ಸಿ ಎಂ ಮಂಜುನಾಥ್. ಮೊಳಕಾಲ್ಮೂರು ಪಟ್ಟಣದ ಉರಗ ತಜ್ಞ ಸಿ ಎಂ ಮಂಜುನಾಥ್ ರವರು ಈ ದಿನ ಪಟ್ಟಣದ ನಾಲ್ಕು ಕಡೆಗಳಲ್ಲಿ ಬೃಹತ್ ಗಾತ್ರದ ಹಾವುಗಳನ್ನು ಹಿಡಿದು ರಕ್ಷಿಸಿ ಅರಣ್ಯಕ್ಕೆ ಬಿಟ್ಟಿದ್ದಾರೆ. ಮೂಲತಃ ಇವರು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಎದುರುಗಡೆ ಎಳೆನೀರು, ತೆಂಗಿನ ಎಳೆನೀರು ವ್ಯಾಪಾರ ಮಾಡುವ ಮಂಜುನಾಥ್ ರವರಿಗೆ ದಿನಕ್ಕೆ ಹಲವಾರು ಜನ ಕರೆ ಮಾಡಿ ತಮ್ಮ ಮನೆಯಲ್ಲಿ, ತೋಟದಲ್ಲಿ, ಕಚೇರಿಗಳಲ್ಲಿ ಹೀಗೆ ವಿವಿಧ ಕಡೆ ಕಾಣಿಸಿಕೊಂಡಿರುವಂತಹ ಹಾವುಗಳನ್ನು ಹಿಡಿಯಲು ಕರೆಯನ್ನ ಮಾಡ್ತಾರೆ. ಯಾರೇ ಕರೆ ಮಾಡಿದ್ರು ಕೂಡ ಯಾವುದೇ ಫಲಾಪೇಕ್ಷೆ ಇಲ್ಲದೆ ತಕ್ಷಣಕ್ಕೆ ಸ್ಪಂದಿಸುವ ಮಂಜುನಾಥ್ ರವರು ತಮ್ಮ ಪ್ರಾಣವನ್ನ ಲೆಕ್ಕಿಸದೆ ಎಂತಹ ಹಾವುಗಳಿದ್ರು ಕೂಡ ಕ್ಷಣ ಮಾತ್ರದಲ್ಲಿ ಹಿಡಿದು ರಕ್ಷಿಸಿ ಕಾಡಿಗೆ ಬಿಡುತ್ತಾರೆ. ಜೊತೆಗೆ ಹಾವು ಕಂಡ ಹೆದರಿದಂತ ಜನರಿಗೆ ಧೈರ್ಯವನ್ನ ತುಂಬುತ್ತಾರೆ. ಪಟ್ಟಣದಲ್ಲಿ ಸುಮಾರು ವರ್ಷಗಳಿಂದ ಸಾವಿರಾರು ಹಾವುಗಳನ್ನ ಹಿಡಿದಿರುವಂತಹ ಉರಗ ತಜ್ಞ ಸಿ ಎಂ ಮಂಜುನಾಥ್ ರವರ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆಗೆ ಪಾತ್ರವಾಗಿದೆ.
ಹುಷಾರಾಗಿ ಇಟ್ಕಣ.
ಅತ್ತ ಕೊಡಪ್ಪ.
ಅಲ್ಲ, ಹುಷಾರಾಗಿ ಇಟ್ಟು ಕಡಿತದ ನೋಡಲ್ಲಿ.
ನೀನು ಅಲ್ಲೇ ನೋಡಿ ನೋಡು. ಅಲ್ಲ, ನಾನು ನೋಡ್ಕೊಂತ ಕುಂತೀನಿ, ಬೇಸಿ ಬೆಳ್ಳಗೈತಂತ ಹೇಳ್ತೀನಿ, ಅಲ್ಲೇ ನೋಡಿ ಇಳ್ದಿದ್ದು. ಎಲ್ಲೋ ಸಾವಿರ ಸುಟ್ ಸುಟ್ಕೊಂಡೈತಪ್ಪ ಅದು. ನಾನು ಎಲ್ಲೆಲ್ಲಿಗೆ ಹೋಗಿಲ್ಲಪ್ಪ. ಇಲ್ಲಿ.